ಗಮನ ಹರಿಸಿ. ಅವರಿವರ ಮಾತುಗಳನ್ನು ಕೇಳಿ ನೀವು ತಲೆ ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಇಲ್ಲಿ ನೀವು. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ಹಾಗೆಯೇ ಬೆಲ್ ಬಟನ್ ಒತ್ತಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವು ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಕೋಬೋದು. ಫಸ್ಟ್ ಬಂದು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಹಾಗೆಯೇ ಇವತ್ತಿನ ವಿಡಿಯೋ ಏನಂತೇಳಿ ಸ್ಟಾರ್ಟ್ ಮಾಡ, ಏನಂತೇಳಿ ಯೋಚನೆ ಮಾಡ್ತಾಯಿದ್ರ, ಏನು ವಿಡಿಯೋ ಮಾಡ್ತಾಯಿದ್ದೀನಿ, ಅದು ಏನು ಎಂತ ಅಂತೇಳಿ ಬನ್ನಿ ನೀವೇ ನೋಡಿ ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನಿವತ್ತು ಒಬ್ಬರ ವೀಡಿಯೋಸ್ ಚಾನೆಲ್ನ ತಗೊಂಡು ಬಂದಿದ್ದೀನಿ. ಅದು ಯಾರ್ದು ಅಂತೇಳಿ ನೀವೇ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ತುಂಬ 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 ಒಳ್ಳೆಯವರು ಅಂತ ಹೇಳ್ಬೋದು. ತುಂಬ ತುಂಬ ಎಷ್ಟೇ ಅವರಿಗೆ ಎಷ್ಟೇ ಕಾಲೆಳಿಲಿಕ್ಕೆ ಬಂದ್ರೂ ನಾನು ಯೂಟ್ಯೂಬ್ ಬಿಟ್ಟು ಹೋಗಲ್ಲ ಫಿಕ್ಸ್ ಆಗಿಬಿಟ್ಟಿದ್ರೆ ಅಷ್ಟು ಅವ್ರಿಗೆ ಹಿಮ್ ಯೂಟ್ಯೂಬಲ್ಲಿ ತುಂಬ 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 ನೋವು ಪಟ್ಟಿದ್ದಾರೆ. ತುಂಬ ಅಂದರೆ ಎಲ್ಲರಿಗಿಂತ ಜಾಸ್ತಿ ನೋವು ಪಟ್ಟಿದ್ದಾರೆ ಅಂತೇಳಿ ನನಗೆ ಗೊತ್ತಿರೋ ಪ್ರಕಾರ ಜಾಸ್ತಿ ನೋವು ಪಟ್ಟವರು ಇವರು. ಜಾಸ್ತಿ ಒಂದು ಚಾನೆಲ್ನನ್ನು ಕಳ್ಕೊಂಡಿದ್ದಾರೆ. ಹಾಗೆಯೇ ತುಂಬ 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 ನೋವು ಪಟ್ಟು ನಾನು ಆದ್ರೂ ಅವರು ಛಲ ಬಿಟ್ಟಿಲ್ಲ, ಛಲ ಬಿಟ್ಟಿಲ್ಲ. ಯಾರೇ ಏನೇ ಕಾಲೆಳೆದ್ರು ನಾನಂತೂ ವೈಟಿ ಬಿಟ್ಟು ಹೋಗಲ್ಲ ಅಂತೇಳಿ ಅವರು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅಂದರೆ ಹಾಗೇನೇ ಇರಬೇಕು, ಸ್ಟ್ರಾಂಗ್ ಆಗಿರಬೇಕು. ಅದಕ್ಕೆ ಹೇಳೋದು ಯೂಟ್ಯೂಬ್ಗೆ ಬಂದಾದಂಥ ಸ್ಟ್ರಾಂಗ್ ಆಗಬೇಕು. ಯಾರೇ ಏನೇ ಕಾಲೆಳೆದ್ರು ಕ್ಯಾರ್ ಅನ್ನಬಾರ್ದು. ಅವರ ಮಾತಿಗೆ ಏನೇ ನಾವು ಉತ್ತರ ಅಂತ ಕೊಡೋಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ಗೊತ್ತಿದ್ರೂ ಗೊತ್ತಿಲ್ಲದಾಗೆ ಇರಿ ಇರಿ. ನನಗೂ ಅಷ್ಟೇ, ಇವಾಗ ಎಲ್ಲ ಗೊತ್ತು, ಯಾರು ಎಲ್ಲಿ ಏನು ಮಾತಾಡ್ತಾ ಇದ್ರಂತ ಎಲ್ಲ ಗೊತ್ತು. ನಾನು ಗೊತ್ತಿದ್ರೂ ಗೊತ್ತಿಲ್ಲದಾಗೆ ಇರ್ತಿದ್ದೀನಿ. ಯಾಕೆ ಅಂದರೆ ಬೇಡ, ಬೇಡದ ವಿಷಯ ಬೇಡ, ನಮಗೆ ಮಾತಾಡೋಕ್ಕೆ ಇಷ್ಟನೂ ಇಲ್ಲ ಅದ್ರದ್ದು ಬಗ್ಗೆ. ಹಾಗೆಯೇ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಚಾನಲ್ ಮಾಡಿದ್ದಾರೆ, ಇನ್ನೊಂದು ಚಾನಲ್ ಮಾಡಿದ್ದಾರೆ. ತುಂಬ ತುಂಬ ವೀಡಿಯೋಸ್ ಮಾಡಿದರು. ಏಳ್ನೂರ ಇಪ್ಪತ್ತು ವೀಡಿಯೋಸ್ ಆಗಿದೆ ಅವ್ರದ್ದು. ನೋಡಿ, ಒಂದು ಚಾನಲ್ ಹೋಗಿ ನಾವು ಏಳ್ನೂರ ಇಪ್ಪತ್ತು ವೀಡಿಯೋಸ್ ಮಾಡಬೇಕಂದ್ರೆ ತುಂಬ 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 ಕಷ್ಟಪಡಬೇಕಾಗತ್ತೆ, ತುಂಬ ಕಷ್ಟಪಡಬೇಕಾಗತ್ತೆ. ಇವಾಗ ಒಂದು ವೀಡಿಯೋಸ್ ಮಾಡೋಕ್ಕೂ ತುಂಬ ಟೈಮ್ ತಗೊಳ್ಬೇಕಾಗತ್ತೆ ನಮಗೆ ನೋಡಿ. ಅಂಥದ್ರಲ್ಲಿ ಇವರು ಸ್ಕೂಲಿಗೆ ಹೋಗಿ ಒಂದು ಟೀಚರ್ ವರ್ಕ್ ಮಾಡಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ತುಂಬ ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ ಯೂಟ್ಯೂಬ್ ಬಗ್ಗೆ. ಯಾರೇ ಏನಂದರೂ ಅವರು ಕೇರ್ ಅನ್ನಲ್ಲ, ಯಾರೆಷ್ಟೇ ಕಾಲೆಳೆದ್ರೂ ಅವರು ಕೇರ್ ಅನ್ನಲ್ಲ. ನಾನು ದುಡಿದ್ದೆ ಇದರಲ್ಲಿ ಇದ್ದೇ ಇರ್ತೀನಿ ಅಂತೇಳಿ ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ಕಷ್ಟಪಟ್ಟಿದ್ದು ಅಷ್ಟಿಷ್ಟ ಅಲ್ಲ, ಅಷ್ಟು ಕಷ್ಟಪಟ್ಟಿದ್ದಾರೆ. ಇನ್ನೊಬ್ಬರಿಗೆ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಇನ್ನೊಬ್ಬರಿಗೆ ಬೆಳೀಲಿ ಅಂತೇಳಿ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಅದು ಯಾರು ಅಂತ ಯೋಚನೆ ಮಾಡ್ತಾಯಿದ್ರೆ ಯೋಚನೆ ಮಾಡಿ ಸ್ವಲ್ಪ ಹೊತ್ತು ಅವರ ಚಾನಲ್ನ ತೋರಿಸ್ತೀನಿ. ಹಾಗೆಯೇ ಇನ್ನೊಬ್ಬರಿಗೆ ತುಂಬ ಸಪೋರ್ಟ್ ಮಾಡುವ ವ್ಯಕ್ತಿ ಅಂತ ಹೇಳ್ಬೋದು.
ಅವ್ರ ಬಗ್ಗೆ ಹೇಳೋಕ್ಕೆ ಪದನೇ ಇಲ್ಲ. ಅವರು ಅಷ್ಟು ಅಷ್ಟು ಅವ್ರ ಲೈವಲ್ಲಾಗಲಿ ಅವ್ರು ಮಾತಾಡ್ತಾ ಇರ್ತಾರೆ, ತುಂಬ ತುಂಬ ಒಬ್ಬರಿಗೆ ಹೇಳ್ಕೊಡ್ತಾರೆ, ಧೈರ್ಯದ ಇದನ್ನು ಹೇಳ್ಕೊಡ್ತಾರೆ, ಅದಂತೂ ನಿಜ. ಅವರಿಂದ ನಾನು ತುಂಬ ಕಲ್ತಿದ್ದೀನಿ, ಅವ್ರನ್ನ ನೋಡ್ಕೊಂಡು ನಾನು ಕಲ್ತಿದ್ದೀನಿ ಅಂತ ಹೇಳ್ಬೋದು. ಅವ್ರನ್ನ ನೋಡ್ಕೊಂಡು ನಾನು ತುಂಬ ಇದರಲ್ಲಿ ಈ ಥರ ಇರಬೇಕು, ಇರಬೇಕಾಗತ್ತೆ, ಓ ಇವರಿಂದ ಇವರಿಂದ ಈ ಥರ ಹಿಂಸೆ ಬರಬೇ ಬರುತ್ತೆ, ಅವರಿಂದ ಸ್ವಲ್ಪ ದೂರ ಇರಬೇಕು, ಆ ಥರ ಎಲ್ಲ ನಾನು ಕಲಿತು ಕಲ್ತ್ಕೊಂಡಿದ್ದೇನೆ. ತುಂಬ ಕಲಿತುಕೊಂಡು ನಾನು ಇಲ್ಲಿಯ ತನಕ ನಾನು ಬಂದಿದ್ದು ಇವರನ್ನು ನೋಡಿಕೊಂಡೆ. ನನಗಿಂತ ಮುಂಚೆ ಇವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರು, ಇವ್ರಿಗೆಲ್ಲ ಗೊತ್ತಿತ್ತು, ಇವಾಗಲೂ ಎಲ್ಲ ಗೊತ್ತಿದೆ. ಅದನ್ನು ನಾನು ಇವರನ್ನು ಫಾಲೋ ಮಾಡಿಕೊಂಡು ಬಂದಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ. ಇವ್ರಿಗೆ ಯಾವ ಥರ ಮಾತಾಡ್ತಾರೆ ಹಿಂದ್ಗಡೆಯಿಂದ ಮುಂದ್ಗಡೆ, ಇವರ ಮುಂದ್ಗಡೆ ಯಾವ ಥರ ಇರ್ತಾರೆ ಅಂತಲೂ ನನಗೆ ಗೊತ್ತು. ಅವರು ಪರ್ಸನಲಾಗಿ ಅವ್ರದ್ದು ವ್ಯಕ್ತಿತ್ವ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವ ವ್ಯಕ್ತಿತ್ವ ಅವ್ರದ್ದು. ಆದರೆ ಹಾಗೇನೆ ಅಲ್ವಾ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವ ವ್ಯಕ್ತಿತ್ವ ಇದ್ದರೆ ಅವ್ರಿಗೆ ಅವ್ರನ್ನ ಕಂಡರೆ ಯಾರಿಗೂ ಆಗಲ್ಲ. ಅದು ನಾನು ಅನುಭವಿಸಿದ್ದೇನೆ. ಅವ್ರನ್ನ ಕಂಡರೆ ಯಾರಿಗೂ ಆಗಲ್ಲ, ಅದಂತೂ ಸತ್ಯ, ಅದು ಸುಳ್ಳಲ್ಲ. ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಅವರನ್ನು ಕಾಲೆಳೆಯುವವರು ಜಾಸ್ತಿ ಇರ್ತಾರೆ ಇಲ್ಲಿ, ಅದು ಜಾಗ್ರತೆ ಮಾಡಿ ನೀವು. ಕಾಲೆಳೆಯುವವರು ಜಾಸ್ತಿ ಇರ್ತಾರೆ. ಮತ್ತು ಎದುರುಗಡೆ ಮಾತಾಡಿದವರು ಯಾರು, ಕೆಲವೊಬ್ಬರು ನೂರರಲ್ಲಿ ಹತ್ತು ಪರ್ಸೆಂಟ್ ಜನ ಸಾಚಗಳಲ್ಲ, ಖಾಲಿ ಎದುರುಗಡೆ ಮುಖವಾಡ ತೋರಿಸ್ತಾ ಇದ್ದಾರೆ. ನೀವು ಹೊಸ ಯೂಟ್ಯೂಬರಿಗೆ ಅರ್ಥ ಮಾಡ್ಕೊಳ್ಳಿ, ಯಾರ ಹತ್ರನೂ ಮಾತಾಡುವಾಗ ಜಾಗ್ರತೆಯಿಂದ ಮಾತಾಡಿ. ಮತ್ತೆ ಮತ್ತೆ ಗೊತ್ತಾಗುತ್ತೆ, ಓ ನಾವು ಇಷ್ಟು ಸಪೋರ್ಟ್ ಮಾಡಿದ್ವಿ ಅವರಿಗೆ, ಅವ್ರು ಹೀಗೆ ಮಾತಾಡಿದರು, ಅವರು ಬೆಳೆದ ನಂತರ ನಮ್ಮನ್ನು ಪರಿಚಯ ಇಟ್ಟಿಲ್ಲ, ಅವರಿಗೆ ಗುರ್ತ ಇಲ್ಲ, ಆ ಥರ ಎಲ್ಲ ಬರುತ್ತೆ. ಅದಕ್ಕೆ ಹೇಳೋದು, ಇಲ್ಲಿ ನಮಗೇ ರಿಟರ್ನ್ ಮಾತು ಹಾಕ್ತಾರೆ, ಅದನ್ನು ಸ್ವಲ್ಪ ಜಾಗ್ರತೆ ಮಾಡಿ. ಬೆಳೆದ ನಂತರ ನಾವು ಬೆಳೆಸಿದ್ವಿ ಆ ಥರ ಮಾತು ಮಾಡ್ತಾರೆ ಅವರು. ಅದು ನನಗೆ ಬಂದಿದೆ ಆ ಮಾತು, ನಾನು ಬೆಳೆಸಿದೆ ಅವರನ್ನು ಅಂತೇಳಿ. ಖಂಡಿತವಾಗ್ಲೂ ಒಬ್ಬರಿಂದ ಬೆಳೆಸೋಕ್ಕೆ ಸಾಧ್ಯ ಇಲ್ಲ, ಇಡೀ ಕರ್ನಾಟಕ ಜನತೆ ಬೆಳೆಸಿದರೆ ಮಾತ್ರ ಬೆಳೆಯೋಕ್ಕೆ ಸಾಧ್ಯ ಆಗೋದು. ಒಬ್ಬರಿಂದ ಬೆಳೆಯೋಕ್ಕಂತೂ ಸಾಧ್ಯ ಆಗಲ್ಲ, ಹತ್ತು ಚಾನಲ್ನಿಂದನೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಎಲ್ರಿಗೂ ಸಪೋರ್ಟ್ ಬೇಕು, ಎಲ್ಲರೂ ಸಪೋರ್ಟ್ ಬೇಕು, ಕರ್ನಾಟಕ ಜನತೆ ಸಪೋರ್ಟ್ ಬೇಕು ನಮಗೆ. ಹಾಗೆಯೇ ಚಾನಲ್ನವರು ಯಾರ್ಯಾರು ಚಾನಲ್ನವರಿದ್ದರೆ ಅವ್ರ ವೀಡಿಯೋಸ್ ನೋಡಿ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಕೈಯಲ್ಲಾದಷ್ಟು ಇನ್ನೊಬ್ಬರಿಗೆ ಸಪೋರ್ಟ್ ಮಾಡಿ, ಓಕೆನಾ? ನಾನು ಕೇಳ್ಕೊಳ್ಳೋದು ಇಷ್ಟೇ. ನಮ್ಮ ಇನ್ ಇದು ಯಾರ ಚಾನಲ್ ಅಂತೇಳಿ ನೋಡ್ತಾ ಇದ್ದೀರಾ, ಬನ್ನಿ ಇವರ ಚಾನಲ್ನ ತೋರಿಸ್ತಾ ಇದ್ದೇನೆ. ನನಗಂತೂ ತುಂಬ ಪರ್ಸನಲಾಗಿ ತುಂಬ ಇಷ್ಟ ಇವರು, ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಇವರ ವ್ಯಕ್ತಿತ್ವ ನನಗೆ ಇಷ್ಟ. ಇವರು ಏನಿದ್ರೂ ಡೈರೆಕ್ಟ್ ಮಾತಾಡ್ತಾರೆ, ಅದು ಇಷ್ಟ. ಒಳಗೊಂದು ಹೊರಗೊಂದು, ಇನ್ನೊಬ್ಬರ ಲೈವಲ್ಲಿ ಅದು, ಇನ್ನೊಬ್ಬರ ಇದರಲ್ಲಿ ಇದು ಅದು ಮಾತಾಡಲ್ಲ, ಏನಿದ್ರೂ ಡೈರೆಕ್ಟಾಗಿ ಮಾತಾಡ್ತಾರೆ. ವ್ಯಕ್ತಿ ಯಾವತ್ತಿದ್ರೂ ಡೈರೆಕ್ಟಾಗಿ ಮಾತಾಡಬೇಕು, ಹಿಂದ್ಗಡೆಯಿಂದ ಬೆನ್ನು ಚೂರಿ ಹಾಕುವ ವ್ಯಕ್ತಿತ್ವ ಯಾವತ್ತೂ ಇಟ್ಕೋಬಾರ್ದು. ಇವರು ಡೈರೆಕ್ಟ್ ಮಾತಾಡ್ತಾರೆ. ನನಗೆ ಇವ್ರ ಬಗ್ಗೆ ತುಂಬ ಅಭಿಮಾನ ಇದೆ, ತುಂಬ ತುಂಬ ಅಭಿಮಾನ ಜಾಸ್ತಿ ಇದೆ ಇವರಿಗೆ ಹೇಳಬೇಕಂದ್ರೆ. ಕವಿತಕ್ಕ, ನಿಮ್ಮನ್ನು ಕಂಡ್ರೆ ನನಗೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ಕೆಲವೊಂದು ನಮ್ಮದು ಪರಿಸ್ಥಿತಿಯಲ್ಲಿ ನನಗೂ ಅವರ ಲೈವಿಗೆ ಹೋಗೋಕ್ಕಾಗಲ್ಲ.
ಅವರನ್ನು ಮಾತಾಡ್ಸೋಕ್ಕಾಗಲ್ಲ, ನನ್ನದು ಸ್ವಲ್ಪ ಟೈಮು ಬ್ಯುಸಿ ಇದ್ದ ಕಾರಣ ಅದಕ್ಕೋಸ್ಕರ ನನಗೆ ಮಾತಾಡ್ಸೋಕ್ಕಾಗಲ್ಲ ಎಲ್ಲಿನೂ. ಹಾಗೆಯೇ ಕವಿತಕ್ಕ ತುಂಬ ತುಂಬ ಒಳ್ಳೆಯವರು ನೋಡಿ. ಕವಿತಾ ಕನ್ನಡ ಲಾಕ್ಸ್ ಇವರಿಗೆ ಹೋಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ. ಅವರ ವೀಡಿಯೋಸ್ನ ನೋಡಿ ಅಂತೂ ತುಂಬ ಒಳ್ಳೆಯವರು ಅಂತ ಹೇಳ್ಕೊಬೋದು. ತುಂಬ ಒಳ್ಳೆಯವರು, ಒಬ್ಬರಿಗೆ ಸಪೋರ್ಟ್ ಮಾಡುವಂಥವ್ರು. ಒಬ್ಬರಿಗೆ ಸಪೋರ್ಟ್ ಮಾಡುವಂಥವ್ರು ಇದ್ದರೆ ಅವರನ್ನು ಕಂಡರೆ ಉರಿ ಆಗುತ್ತೆ ಇಲ್ಲಿ. ಯಾಕಂದರೆ ಅವರು ಸಪೋರ್ಟ್ ಮಾಡ್ತಾರೆ, ಅವ್ರ ಮೇಲೆ ಹೋಗಬಾರ್ದು, ಅವ್ರು ಇಲ್ಲೇ ಇರಬೇಕು, ಆ ಥರ ಇರುವ ಜನಗಳು ಇಲ್ಲಿದ್ದಾರೆ. ಪ್ಲೀಸ್ ಕಲ್ಲಾಕಬೇಡಿ. ನಿಮ್ಮ ಮನೆಯಲ್ಲಿ ಹೆಂಗಿದೆ, ನಿಮ್ಮ ಮನೆಯಲ್ಲಿ ಬೆಂಕಿ ಚೆನ್ನಾಗಿ ಉರಿತಾ ಇದೆ, ಉರಿಯಲ್ವಾ, ನಂದಿ ಹೋಗಿದ, ಅದನ್ನು ಫಸ್ಟ್ ನೋಡ್ಕೊಳ್ಳಿ. ಏನಾಗ್ತಾಯಿದೆ ನಿಮ್ಮ ಮನೆಯಲ್ಲಿ ಅಂತೇಳಿ. ಇನ್ನೊಬ್ಬರ ಮನೆಗೆ ಕಣ್ಣಾಕಬೇಡಿ. ಇನ್ನೊಬ್ಬರ ಮನೆಗೆ ಕಣ್ಣು ಹಾಕಿದರೆ ನಿಮ್ಮ ಮನೆಗೆ ಇನ್ನೊಬ್ಬರು ಕಣ್ಣಾಕ್ತಾರೆ. ಅದನ್ನು ಯೋಚನೆ ಮಾಡಿಕೊಂಡು ಮಾತಾಡಬೇಕು ಯಾರೇ ಆದರೂ. ಒಬ್ಬರನ್ನ ಬೆಳೆಯೋಕ್ಕೆ ಬಿಡಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಬಂದ್ವಾ ನಿಮ್ಮ ಸುದ್ದಿ ಮಾತಾಡೋಕ್ಕೆ, ನೀವು ಯಾಕೆ ರೀ ಇನ್ನೊಬ್ಬರ ಲೈವಲ್ಲಿ ಹೋಗಿ ಮತ್ತೊಬ್ಬರ ವಿಷಯ ಮಾತಾಡಬೇಕು? ಏನೂ ಮಾತಾಡಬೇಕು ಅಂತ ಅಗತ್ಯನೇ ಇಲ್ಲ. ಅವರವರ ಕಷ್ಟ ಅವರವರಿಗೆ, ಅವ್ರು ನೋಡ್ಕೋತಾರೆ. ನಿಮಗೆ ಯಾಕೆ ಟೆನ್ಷನ್? ನೋ ಟೆನ್ಷನ್, ನೀವು ಟೆನ್ಷನ್ ತಗೋಬೇಡಿ, ಓಕೆನಾ? ನಮಗೆ ಗೊತ್ತಿರುತ್ತೆ ಹೆಂಗಿರಬೇಕು ಅಂತೇಳಿ. ಅದಕ್ಕೋಸ್ಕರ ನಾನು ಕವಿತಕ್ಕನ ವಿಷಯದಲ್ಲೂ ನಾನು ಅವ್ರಿಗೆ ತುಂಬ ಜನ ಕಾಳೆಲ್ಲವರಿದ್ದರು, ಕಾಳೆಲ್ಲವರು ಇದ್ದರು, ನಾನು ನೋಡಿದ್ದೀನಿ, ಅದನ್ನು ನಾನು ನೋಡಿದ್ದೀನಿ. ನಾನು ಸುಳ್ಳು ಹೇಳಲ್ಲ, ನಾನು ನೋಡಿದ್ದೇನೆ. ಯಾಕೆ ನಾನು ಸುಳ್ಳು ಹೇಳಬೇಕು? ಸುಳ್ಳು ಹೇಳುವ ಅಗತ್ಯ ನನಗೂ ಇಲ್ಲ. ಆದರೆ ಅವ್ರು ತುಂಬ ಬೆಳಿಬೇಕು ಅಂತ ಹಠ ಹಿಡಿದವರು, ತುಂಬ ಬೆಳಿಬೇಕು ಅಂತ ಹಠ ಹಿಡ್ದಿದ್ದಾರೆ. ಅದಕ್ಕೆ ನನಗೆ ಖುಷಿ ಆಯಿತು. ನಾನು ಯಾರ ಸುದ್ದಿನೂ ಏನಾದರೂ ಮಾತಾಡಿದರೂ ನಾನು ನೋಡಿಲ್ಲ ಥರ ಇರ್ತೀನಿ. ಯಾಕೆ ಅಂದರೆ ನನಗೆ ಬೇಡ ಅದು. ನಾನು ಯಾರಿಗೂ ಅದನ್ನು ರಿಟರ್ನ್ ಹೇಳುವ ಅಭ್ಯಾಸ ನನಗಿಲ್ಲ. ನಾನು ನೋಡಿದ್ದೀನಿ, ನಾನು ಈ ಥರ ಮಾಡಿದ್ದೀನಿ, ಈ ಥರ ಮಾಡಿದ್ದೀನಿ, ಅವ್ರು ಈ ಥರ ಹೇಳಿದರು, ಅವ್ರು ಈ ಥರ ಹೇಳಿದರು ಅಂತ ನನಗೆ ಹೇಳುವ ಅಭ್ಯಾಸ ಇಲ್ಲ. ಅದು ನನಗೆ ದೇವರು ಚೆನ್ನಾಗಿ ಬುದ್ಧಿ ಕೊಟ್ಟಿದ್ದಾರಪ್ಪ, ನಾನು ಅದನ್ನು ಹೇಳಲ್ಲ. ಒಬ್ಬರಿಗೆ ಚಾಡಿ ಮಾತು ಹೇಳೋದು ಅದೆಲ್ಲ ನನಗೆ ಅಭ್ಯಾಸ ಇಷ್ಟನೂ ಆಗಲ್ಲ, ಕೇಳೋದು ಇಷ್ಟ ಆಗಲ್ಲ, ಕಣ್ಣಲ್ಲಿ ನೋಡೋದು ಇಷ್ಟ ಆಗಲ್ಲ, ಭಯಂಕರ ಇಷ್ಟ ಆಗಲ್ಲ. ಅದೊಂದು ಮಾತಲ್ಲಿ ನಾನು ತುಂಬ ದೂರದಲ್ಲಿದ್ದೇನೆ. ಕವಿತಕ್ಕ ಇಲ್ಲೇ ತನಕ ಬೆಳೆದು ಬಂದಿದ್ದೀರಾ, ಇನ್ನೂ ಬೆಳಿತೀರಾ ಅಂತೇಳಿ ನನ್ನ ಭರವಸೆ. ನಿಮಗೆ ಆಲ್ the best ಹೇಳ್ತಾ ಇನ್ನೂ ಇನ್ನೂ ಜಾಸ್ತಿ ಬೆಳೆಯಿರಿ ಅಂತ ನಾನು ಕೇಳ್ಕೊತೀನಿ ನಿಮ್ಮ ಹತ್ರ. ಹಾಗೆಯೇ ಅವರ ಚಾನೆಲ್ನ ತೋರಿಸ್ತೀನಿ, ಬನ್ನಿ ಅವರ ಚಾನೆಲ್ಗೆ ಹೋಗೋಣ. ಫಸ್ಟ್ ಅವರ ಚಾನೆಲ್ನ ನೋಡ್ಕೊಂಡು ಬರೋಣ, ಓಕೆನಾ? ಬನ್ನಿ. ಅವರ ವೀಡಿಯೋಸು ಸಬ್ಸ್ಕ್ರೈಬ್ ಅಂತೂ ಹದಿನಾಲ್ಕು ಪಾಯಿಂಟ್ ಒನ್ ಕೆ ಇದ್ದಾರೆ ನೋಡಿ. ಇಷ್ಟು ಬೇಗ ಇಷ್ಟು ಅಷ್ಟು ತಗೊಂಡು ಬಂದಿದ್ದಾರೆ ಅವರು. ಹದಿನಾಲ್ಕು ಪಾಯಿಂಟ್ ಒನ್ ಕೆ ಸಬ್ಸ್ಕ್ರೈಬರ್ ಇದ್ದಾರೆ ಅವರ ಚಾನಲಲ್ಲಿ. ಬನ್ನಿ ಅವರ ಚಾನಲ್ ತೋರಿಸ್ತೀನಿ ನೋಡಿ. ಕವಿತಾ ಕನ್ನಡ ಲಾಕ್ಸ್ ಅವರ ಚಾನಲನ್ನು ನೋಡ್ಕೊಂಡು ಬಂದ್ರಲ್ವ ನೋಡಿ, ಇದೆ ನೋಡ್ತಾ ಇದ್ದೀರಲ್ವ ನೋಡಿ, ಕವಿತಾ ಕನ್ನಡ ಲಾಕ್ಸ್ ಇವರ ಚಾನಲ್. ಇವರ ಚಾನಲಲ್ಲಿ ಏಳ್ನೂರು ಚಿಲ್ಲರೆ ತನಕ ವೀಡಿಯೋಸ್ ಇದೆ. ಹಾಗೆಯೇ ಕುಕ್ಕಿಂಗ್ ವಿಡಿಯೋ, ಲಾಗ್ ವಿಡಿಯೋ, ಎಲ್ಲ ಥರದ ವಿಡಿಯೋಸ್ ಇದೆ ನೋಡಿ. ಎಲ್ಲ ಥರದ ವೀಡಿಯೋಸ್ ಇದೆ. ಹಾಗೆಯೇ ಶಾರ್ಟ್ಸ್ ವಿಡಿಯೋ ಇದೆ, ಅವರ ಶಾರ್ಟ್ಸ್ ವಿಡಿಯೋನಿದೆ. ಶಾರ್ಟ್ಸ್ ವಿಡಿಯೋನು ತುಂಬ ಚೆನ್ನಾಗಿ ಶಾರ್ಟ್ಸ್ ವಿಡಿಯೋನು ಹಾಕ್ತಾರೆ ನೋಡಿ. ಇದು ಅವರ ಶಾರ್ಟ್ಸ್ ವಿಡಿಯೋಗಳು. ಅವರನ್ನು ತೋರಿಸ್ತೇನೆ. ಅವರೂ ಆ್ಯಕ್ಟಿವ್ ಆಗಿದ್ದಾರೆ, ತುಂಬ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ನೋಡಿ. ಇಲ್ಲಿದ್ದಾರೆ ನಮ್ಮ ಟೀಚರ್ ಅಮ್ಮ, ಎಲ್ಲಿದ್ದಾರೆ ಅಂತೇಳಿ ಹುಡುಕ್ತಾ ಇದ್ದೀನಿ ನೋಡಿ. ಶಾರ್ಟ್ಸ್ ವಿಡಿಯೋಗಳು ತುಂಬ ಹಾಕ್ತಾರೆ. ಯಾವತ್ತೂ ಚಾನೆಲ್ನ ಆ್ಯಕ್ಟಿವ್ ಆಗಿರಬೇಕು ಅಂದರೆ ವಿಡಿಯೋಸ್ ಹಾಕಬೇಕು. ಇವಾಗ ನೋಡಿ, ಇದು ಅವರ ಶಾರ್ಟ್ಸ್ ವಿಡಿಯೋಗಳು. ನಮ್ಮ ಕವಿತಕ್ಕ ಇಲ್ಲಿದ್ದಾರೆ ನೋಡಿ. ನಮ್ಮ ಕವಿತಾ ಟೀಚರ್ ಇವರೇ, ಕವಿತಾ ಟೀಚರ್ ಅಮ್ಮ ಇವರೇ ನೋಡಿ. ಇವರ ಚಾನಲ್ಗೆ ನೀವು ಯಾರು ವಿಸಿಟ್ ಕೊಟ್ಟಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ವೀಡಿಯೋಸ್ ನೋಡಿ, ಅವರು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಖಂಡಿತ ಸಪೋರ್ಟ್ ಮಾಡ್ತಾರಂತೂ. ವೀಡಿಯೋಸ್ ನೋಡ್ತಾರೆ ಅವರು, ನೀವು ಅವರ ವೀಡಿಯೋ ನೋಡಿದರೆ ಅವರು ವೀಡಿಯೋಸ್ ನೋಡ್ತಾರೆ, ಓಕೆನಾ?
ಅದಕ್ಕೆ ಹೇಳೋದು, ನಾವು ಯಾವತ್ತಿದ್ರೂ ಒಬ್ಬರನ್ನ ನಾವು ಹತ್ತಿರದಿಂದ ನೋಡಿದ್ದು ಮಾತಾಡಿದರೆ ಮಾತ್ರ ಅವರು ಏನು ಎಂತ ಅಂತೇಳಿ ತಿಳಿಯೋದು. ಸುಮ್ಮನೆ ದೂರದಿಂದ ಮುಖ ನೋಡಿದರೆ ಏನೂ ಅರ್ಥ ಆಗಲ್ಲ, ಅವ್ರು ಹೇಗೆ ಏನು ಎಂತ ಅಂತೇಳಿ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಒಬ್ಬರ ಬಗ್ಗೆ ಮಾತಾಡಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಆದರೆ ಸಪೋರ್ಟ್ ಮಾಡಿ, ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಿ. ಹಾಗೆಯೇ ಕನ್ನಡ ಕವಿತಾ ಕನ್ನಡ ವ್ಲಾಗ್ಸನ್ನು ನೋಡಿದ್ರಲ್ವ, ಅವರ ಚಾನಲ್ನ ನೋಡ್ಕೊಂಡು ಬಂದ್ರಲ್ವ, ಅವರ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವೀಡಿಯೋಸ್ ನೋಡಿ, ಅವರು ನೋಡ್ತಾರೆ ನಿಮ್ಮ ವೀಡಿಯೋಸ್ನ, ನಿಮ್ಮ ಚಾನಲ್ಗೆ ಬರ್ತಾರೆ, ಅವರು ಖಂಡಿತ ಬರ್ತಾರೆ. ಅವರು ಒಂದು ಕಮೆಂಟ್ ನೋಡಿದರೆ ಖಂಡಿತ ವಿಸಿಟ್ ಆಗ್ತಾರೆ, ಅಂತೂ ಸಪೋರ್ಟ್ ಮಾಡಿಯೇ ಮಾಡ್ತಾರೆ. ನನಗೆ ಆ ವಿಶ್ವಾಸ ಇದೆ, ನನಗಂತೂ ಸಪೋರ್ಟ್ ಮಾಡ್ತಾರೆ. ಅವರೂ ಸಪೋರ್ಟ್ ಮಾಡಿದರೆ ಮಾಡ್ತಾರೆ, ಒಬ್ಬರಿಗೆ ಬೆಳೆಯುವಂಥ ಅವಕಾಶ ಅವರು ಕೊಡ್ತಾರೆ, ಅದಂತೂ ನನಗೆ ಗ್ಯಾರಂಟಿ ಇದೆ. ನಾನು ಫಸ್ಟ್ ಒನ್ ಇಯರಿಂದ ನೋಡ್ತಾ ಇದ್ದೇನೆ ಅವರನ್ನು. ತುಂಬ ಸಪೋರ್ಟರು, ಒಳ್ಳೆಯ ಸಪೋರ್ಟರು, ಒಳ್ಳೆಯ ವ್ಯಕ್ತಿತ್ವ ಅಂತ ಗುಣ ನಮ್ಮ ಕವಿತಾ ಅಕ್ಕಂದು. ಪ್ಲೀಸ್ ಸಪೋರ್ಟ್, ಎಲ್ಲರೂ ಬೆಳೆಯೋಣ, ನಮ್ಮವ್ರನ್ನು ಬೆಳೆಸೋಣ. ಹಾಗೆಯೇ ಇನ್ನೂ ನನಗೆ ಚಾನೆಲ್ ಪ್ರಮೋಟ್ ಮಾಡಿದ ಮಾಡೋಕ್ಕೆ ಹೇಳಿದವರು ಇದ್ದಾರೆ, ಅವ್ರದ್ದು ಪ್ರಮೋಟ್ ಮಾಡ್ತೇನೆ. ಓಕೆನಾ, ಬೇಜಾರು ಮಾಡಿಕೊಡಿ. ಸ್ವಲ್ಪ ನನ್ನ ಆರೋಗ್ಯ ಸಮಸ್ಯೆಯಿಂದ ನಾನು ಸ್ವಲ್ಪ ವೀಡಿಯೋಸ್ ಮಾಡಿಲ್ಲ, ಟೂ ಡೇಸಿಂದ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೋಡಿ, ಕವಿತಾ ಟೀಚರ್ನ ಚಾನೆಲ್ ನೋಡ್ಕೊಂಡು ಬಂದ್ರಲ್ವ, ಮಾ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ಅವ್ರಿಗೆ ಗೊತ್ತಾಗುತ್ತೆ. ಹಾಗೆಯೇ ಇಲ್ಲಿಯರ ತನಕ ಯಾರ್ಯಾರು ವೀಡಿಯೋಸ್ನ ನೋಡ್ತಾ ಇದ್ದರೆ ಅವ್ರಿಗೆಲ್ರಿಗೂ thank you so much. ಇನ್ನೂ ಇನ್ನೂ ವೀಡಿಯೋಸ್ನ ನೋಡ್ತಾ ಇರಿ, ನೀವು ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಕೇಳ್ಕೊತಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ಉಳಿದವ್ರಿಗೂ ಯಾರ್ಯಾರು ಲೈವ್ ಮಾಡ್ತಾರೆ ಆಗಲಿ, ವೀಡಿಯೋ ಹಾಕ್ತಾರೆ ಆಗಲಿ, ಅವ್ರಿಗೂ ಸಪೋರ್ಟ್ ಮಾಡಿ. ಹಾಗೆ ನಮ್ಮಂಥ ಕಷ್ಟಪಡುವಂತಹ ವ್ಯಕ್ ಯಾರ್ಯಾರು ಕಷ್ಟಪಡುವಂಥ ಇದ್ದಾರಲ್ಲ ಅವ್ರಿಗೆಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸುಮ್ಮನೆ ಅವರಿವರ ಮಾತು ಕೇಳಿಕೊಂಡು ನೀವು ನಿಮ್ಮ ತಲೆಯನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಕೆಲಸದತ್ತ ನೀವು ಗಮನ ಹರಿಸಿ. ಅವರಿವರ ಮಾತುಗಳನ್ನು ಕೇಳಿ ನೀವು ತಲೆ ಹಾಳು ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಬೆಳೆಯಿರಿ, ನಾವು ಬೆಳೆಯೋಣ, ನೀವು ಬೆಳೆಯೋಣ, ಒಟ್ಟೊಟ್ಟಿಗೆ ಬೆಳೆಯೋಣ, ಓಕೆನಾ? ಯಾರ್ಯಾರ ಮಾತು ಕೇಳಿಕೊಂಡು ಏನೇನೋ ಕಿವಿ ಕೊಡೋಕ್ಕೆ ಹೋಗ್ಬೇಡಿ, ನಿಮ್ಮ ತಲೆ ಹಾಳಾಗುತ್ತೆ. ಅದು ಇದೊಂದು ಮಾತು ಅಂತೂ ಸತ್ಯ, ನಾನು ಅನುಭವಿಸಿದಂಥ ಮಾತು ಇದು, ಅನುಭವಿಸಿದಂಥ ಇದು ಮಾತು ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? Thank you so much ಇಲ್ಲರ ತನಕ ಸಪೋರ್ಟ್ ಮಾಡಿದವರಿಗೆ. ಸೋಷಲ್ ಮೀಡಿಯಾ ಅಂದರೆ ಕೆಟ್ಟವರಲ್ಲ, ಒಳ್ಳೆಯವರು ಇದ್ದಾರೆ, ಕೆಟ್ಟವರಿದ್ದಾರೆ. ನಾವು ಸ್ವಲ್ಪ ಜಾಗೃತಿಯಾಗಿರಬೇಕು ಅಷ್ಟೇ. ಅಣ್ಣ ತಮ್ಮಂದರು ಎಲ್ಲರೂ ಸಪೋರ್ಟ್ ಮಾಡೋರಿಗೆ ನನಗೆ thank you. ನಿಮಗೂ ಕೂಡ ನೀವು ಒಳ್ಳೆ ಸಪೋರ್ಟ್ ಮಾಡ್ತೀರ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದು ಯಾರು ಸಪೋರ್ಟ್ ಮಾಡ್ತಾರೆ ಅಂತೇಳಿ ನನಗೆ ಗೊತ್ತಿರುತ್ತೆ, ಓಕೆನಾ? ನಿಮ್ಮ ಪರಿಚಯ ಅಂತೂ ನನಗೆ ಇದ್ದೇ ಇದೆ, ನನಗೆ ಯಾರು ಸಪೋರ್ಟ್ ಮಾಡೋರ್ದು ಪರಿಚಯ ಇದ್ದೇ ಇರುತ್ತೆ. ಕೊನೆ ತನಕಂತೂ ನಾನು ಮರೆಯೋಕ್ಕಾಗಲ್ಲ. ನನಗೆ ಎಲ್ಲರ ತನಕ ಸಪೋರ್ಟ್ ಮಾಡಿದವ್ರಿಗೂ ನಾನು ಯಾವತ್ತೂ ಮರೆತಿಲ್ಲ, ಮರೆಯಲ್ಲ. ಆದರೆ ನನ್ನ ಕೆಟ್ಟ ಮಾತುಗಳು, ಕೆಲವೊಂದು ಕಡೆ ಕೆಟ್ಟ ಮಾತುಗಳು ಬರುವಾಗ ನನಗೆ ಸ್ವಲ್ಪ ಮರೆಯುವಂಥ ಅವಶ್ಯಕತೆ ಬರುತ್ತೆ. ಅದಕ್ಕೋಸ್ಕರ ನಾನು ನನಗೆ ಸಪೋರ್ಟ್ ಮಾಡಿದವರನ್ನು ನಾನು ಯಾರು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? Thank you ನನಗೆ ಇಲ್ಲಿಯ ತನಕ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆಯೇ ಕವಿತಾ ಟೀಚರ್ ಅವರ ಚಾನೆಲ್ಗೆ ಹೋಗಿ ಒಂದು ಸಾರಿ ವಿಸಿಟ್ ಆಗಿ ಬನ್ನಿ, ಓಕೆನಾ? Thank you all. Next ವೀಡಿಯೋದಲ್ಲಿ ಬರುವ. Bye bye, take care, thank you.